ಸ್ನೇಹಿತರೆ ನಮಸ್ತೆ. ಕಳೆದ ವಾರ ವಿಧಾನ ಪರಿಷತ್ ಮತ್ತು ವಿಧಾನಸಭೆಯಲ್ಲಿ ಆ ಕಾಡಾನೆಗಳ ಉಪಟಳದ ಕುರಿತಾಗಿ ಚರ್ಚೆ ತಾರಕಕ್ಕೇರಿತು. ಅದು ಬಿ ಜೆ ಪಿ ಶಾಸಕ ಹರೀಶ್ ಪೂಂಜಾ ಅವರು ರೈತರ ಬಂದೂಕುಗಳಿಗೆ ಲೈಸೆನ್ಸ್ ಕೊಡಿ, ಆನೆಗಳನ್ನು ನಾವು ಹತೋಟಿ ತರ್ತೀವಿ, ಅಂದರೆ ನಾವು ಕೊಲ್ತೀವಿ ಅಂತ ಹೇಳಿ ಹೇಳಿದರು. ಅದು ಸಾಕಷ್ಟು ಚರ್ಚೆ ಆಯಿತು. ಸಾಮಾಜಿಕ ಜಾಲತಾಣ, ಮಾಧ್ಯಮ, ಅಲ್ಲಿ ಇಲ್ಲಿ ಪರಿಸರವಾದಿಗಳು ನಾವೆಲ್ಲ ಕಂಡೆಮ್ ಮಾಡಿದ್ವಿ. ಅದ್ರ ಜೊತೆ ಜೊತೆಗೆ ನಮಗೆ ಒಂದು ಪ್ರಶ್ನೆ ಉದ್ಭವಿಸಬೇಕಿತ್ತು. ಕಾಡಾನೆಗಳನ್ನು ಕೊಲ್ಲೋದಕ್ಕೆ ಶಾಸಕ ಲೈಸೆನ್ಸ್ ತಗೊಳ್ಳೋದು ಒಂದು ವಿಚಾರ, ಇನ್ನೊಂದು ಕಾಡಾನೆಗಳನ್ನು ಪ್ರತಿದಿನ ಅವುಗಳನ್ನು ಅಪಾಯದಂಚಿಗೆ ನೂಗ್ತಾ ಇರುವಂಥದ್ದು ಅರಣ್ಯ ಇಲಾಖೆಯ ಅಧಿಕಾರಿಗಳು. Shivamogga ದಲ್ಲಿ ಒಂದು ಮೂರು ಆನೆಗಳು ಕಳೆದ ಒಂದು ತಿಂಗಳಿಂದ ಜನನಿಬಿಡ ಪ್ರದೇಶ, ಪಟ್ಟಣ, ಇನ್ನೂರು ಮುನ್ನೂರು ಮನೆ ಇರುವಂಥ ಊರು, ಹೆದ್ದಾರಿ, ಸಣ್ಣ ಪುಟ್ಟ ಹೊಳೆ, ತೊರೆ ಇದೆಲ್ಲ ಓಡಾಡ್ತಿದ್ದಾವೆ. ಆದರೆ ಆನೆಗಳು ಎಲ್ಲಿ ಹೋಗ್ತವೆ, ಏನು ಮಾಡ್ತವೆ, ಅವುಗಳು ವಾಪಸ್ ಹೋದ್ವಾ, ಮತ್ತೆ ಬರ್ತಿದ್ವ, ಯಾವ ದಿಕ್ಕಿಗೆ ಚಲಿಸ್ತಿದ್ದಾವೆ ಅನ್ನೋದು ಈ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ಲ. ಮಲೆನಾಡಿನಲ್ಲಿ ಆನೆಯ ಕಾಟ ಮಾಮೂಲೆ. ಆದರೆ Shivamogga ದಲ್ಲಿ ಶೆಟ್ಟಿಹಳ್ಳಿ ಅಭಯಾರಣ್ಯದ ಸುತ್ತಮುತ್ತ ಬಿಟ್ಟರೆ ಬೇರೆ ಕಡೆ ಎಲ್ಲ ಅಷ್ಟು ಮಟ್ಟಿಗೆ ಅಂದರೆ ಕಾ ಆನೆಗಳು ಇರುವಿಕೆ ಇಲ್ಲ. ಅಂದರೆ ಈ ಅಭಯಾರಣ್ಯವನ್ನು ದಾಟ್ಬಿಟ್ಟು ಸ್ವಲ್ಪ ದೂರ ಕ್ರಮಿಸಿ ಅಲ್ಲೆಲ್ಲೋ ಮೃತಪಟ್ಟಿರುವಂಥ ಒಂದೆರಡು ಘಟನೆಗಳು ಕಾಣ್ತಾ ಇದ್ದಾವೆ. ಆದರೆ ಬೇರೆ ತಾಲೂಕುಗಳಿಗೆ ಅಂದರೆ Shivamogga ಜಿಲ್ಲೆಯ ಶಿಕಾರಿಪುರ, ಸೊರಬ, ಸಾಗರ ಈ ಥರ ತಾಲೂಕುಗಳಿಗೆ ಅವುಗಳು ಅಂದರೆ ಓಡಾಟ ನಡೆಸಿರುವಂತಹ ಕುರುಹುಗಳು ಸದ್ಯಕ್ಕೆ ಕಾಣ ನಮಗೆ ಸಿಕ್ಕಿರಲಿಲ್ಲ. ಬಹಳ ಹಿಂದೆ ಅಂದರೆ ಒಂದು ಜನ್ರೇಷನ್ ಹಿಂದೆ ಯಾರ್ಯಾರೋ ನೋಡಿದರು, ಅಂದರೆ ಮುತ್ತಾತ ಅವ್ರು ಯಾರೋ ಕತೆಗಳನ್ನ ಹೇಳ್ತಿದ್ರು ಆನೆಗಳು ಬಂದಿತ್ತು ಅಂಥೇಳಿ ಅಂಥೇಳಿ ಹೇಳುವ ಒಂದು ಪರಿಪಾಠ ಇದೆ. ಅಂಥ ಜಾಗದಲ್ಲೆಲ್ಲ ಈಗ ಆನೆಗಳು ಓಡಾಡ್ತಿದ್ದಾವೆ. ಆದರೆ ಆನೆಗಳು ಎಲ್ಲಿ ಹೋಗ್ತಿದೆ ಅಂಥೇಳಿ ಡಿ ಡಿ ಸಿ ಎಫ್ಗೆ ಗೊತ್ತಿರೋ ಮಾಹಿತಿ ಎ ಸಿ ಎಫ್ಗಿಲ್ಲ, A C F R F O ಜೊತೆಗೆ ಕನೆಕ್ಟ್ ಇರೋಲ್ಲ, ಆರ್ ಎಫ್ ಒಗೆ ಸ್ಟ್ಯಾಫ್ ಇರೋಲ್ಲ. ಅಲ್ಲಿ ಹಳ್ಳಿ ರೈತರು ಕೊಟ್ಟಿರೋ ಮಾಹಿತಿ ಇಲ್ಲ, ರಾತ್ರಿ ಇತ್ತು ಇಲ್ಲಿ ಆನೆ, ಬೆಳಗ್ಗೆ ಹೋಯಿತು, ಊರು ಊರಲ್ಲಿ ಹೋಗಿದ್ದಾವೆ, ಇಲ್ಲಿ ಉಳಿದಿದ್ವು ಅಂತೇಳಿ ಆ ಆಧಾರದ ಮೇಲೆ ಆಮೇಲೆ ಅಲ್ಲಿ ಬಿದ್ದಿರೋ ಲದ್ದಿ ಹಿಡ್ಕೊಂಡ್ಬಿಟ್ಟು ಈ ಅರಣ್ಯ ಇಲಾಖೆ ಅಧಿಕಾರಿಗಳು ಸುತ್ತಾಡ್ತಿರ್ತಾರೆ. ಜೊತೆಗೆ ಇವರು ಪಟಾಕಿ ಸಿಡಿಸೋದು, ಪಾತ್ರೆ ಬಡಿಯೋದು ಬಿಟ್ಟರೆ ಬೇರೆ ಯಾವುದೇ ಟೆಕ್ನಾಲಜಿ ಇಲ್ಲ ಆನೆಗಳನ್ನು ಟ್ರ್ಯಾಕ್ ಮಾಡೋಕ್ಕೆ ಅಥವಾ ಏನು ಅವು ಎಲ್ಲಿದ್ದಾವೆ ಅಂತ ಕಂಡುಹಿಡಿಯೋದಕ್ಕೆ. ಅದು ಕಾಲರ್ಡ್ ಆಗಿದ್ದರೆ, ಅಂದರೆ ಅವರು ಕಾಲರ್, ರೇಡಿಯೋ ಕಾಲರ್ ಏನಾದ್ರು ಅಳವಡಿಸಿದ್ರೆ ಅದನ್ನು ಮಾತ್ರ ಟ್ರ್ಯಾಕ್ ಮಾಡ್ಬೋದು ಅವರು. ಆದರೆ ಈ ಡ್ರೋನೆಲ್ಲ ಬಳಸಿಬಿಟ್ಟು ಅವು ಎಲ್ಲರೂ ಇದೆಯಾ ಅಂಥೇಳಿ ನೋಡೋಕ್ಕೆ ಇವರಿಗೆ ಗೊತ್ತಿರಲ್ಲ ಎಷ್ಟು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಇದೆ ಅಂತೇಳಿ. ಎಲ್ಲಿ ಮಾಡ್ತಾರೆ, ಐದು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಆದರೆ ಡ್ರೋನ್ ಹಾರಿಸ್ಬೋದು ಇವರು. ಹಾಗಾಗಿ ರೈತರೇ ಕೊಟ್ಟಿರೋ ಮಾಹಿತಿ ಆಧಾರದ ಮೇಲೆ ಹುಡ್ಕೊಂತ ಹುಡ್ಕೊಂತ ಹೊರಟಿದ್ದಾರೆ. ಅದು Shivamogga ದಿಂದ Shivamogga ತಾಲೂಕು ಶೆಟ್ಟಿಹಳ್ಳಿ ಅಭಯಾರಣ್ಯ ಬರುತ್ತೆ. Shivamogga ದಿಂದ ಅದು ಸಾಗರಕ್ಕೆ ಅಂದರೆ ಸುಮಾರು ಒಂದು ನೂರು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಅವು ಒಂದು ತಿಂಗಳ ಕಾಲ ಸಂಚಾರ ಮಾಡ್ತಾನೆ ಇದ್ದಾವೆ, ವಾಪಸ್ ಬಂದಿಲ್ಲ. ನಾನು ಹದಿನೈದು ದಿನದ ಹಿಂದೆ ಈ ಸಾಗರದಲ್ಲಿ ಒಬ್ಬರು ಡಿ ಸಿ ಎಫ್ ಇದ್ದಾರೆ, ಅವರು ಮೋಹನ್ ಕುಮಾರ್ ಅಂತ. ಹೋಗಿ ಬಂದು ಹೋಗಿ ಬಂದು ಅದೇ ಸ್ಥಾನಕ್ಕೆ ಬರ್ತಾರೆ. ಅವ್ರು ಹೆಂಗಾದ್ರೂ ಬರಲಿ, ಆದರೆ ಅವ್ರನ್ನ ಕೇಳಿದ್ರೆ ಇಲ್ಲ ಆನೆಗಳು ವಾಪಸ್ ಹೋಗ್ಬಿಟ್ಟಿದೆ, ಅರಸಾಳು ದಾಟ್ಬಿಟ್ಟಿದೆ ಅಂದರು. ಅಂದರೆ ಶೆಟ್ಟಿಹಳ್ಳಿ ಹತ್ತತ್ರ ಹೋಗ್ಬಿಟ್ಟಿದ್ದಾವೆ ಅಂತ ಹತ್ತು ದಿನದ ಹಿಂದೆ ಹೇಳಿದರು. ಆದರೆ ಅದಾಗಿ ಎರಡು ದಿನಕ್ಕೆ ವಾಪಸ್ ಅವು ನೇರವಾಗಿ ಮತ್ತೆ ಅವು ಏನು ಹೋಗ್ತಾ ಇದ್ವು ಅದೇ ಹೋಗುವ ಮಾರ್ಗದಲ್ಲೇ ಇನ್ನೊಂದು ಹದ್ ಒಂದು ಐವತ್ತು ಕಿಲೋಮೀಟ್ರ್ ಕ್ರಮಿಸಿಬಿಟ್ಟು ಅದು ಎಲ್ಲೂ ಹೋಗಿದೆ ಅಂತಂದರೆ ಸೊರಬ ಬಾರ್ಡ್ರ್ವರೆಗೂ ಹೋಗಿದ್ದಾವೆ. ಇಷ್ಟು ಸಮಸ್ಯೆ. ಮತ್ತು ಇತರೆ ಕಾರಿಡಾರ್ ಅಂತೇಳಿ ಜೊತೆಗೆ ತುಂಬ ಪ್ರದೇಶ ಮಲೆನಾಡಿನ ತುಂಬ ರೈತರ ಭೂಮಿಗಳು ಈ ಬಗರು ಆ ಥರ ಅಂದರೆ ಖಾತೆ ಇಲ್ದಿರುವಂಥ ಜಾಗದಲ್ಲಿ ಇವರು ಯಾವ್ದಾದ್ರು ಆನೆ ಬಂದು ತುಳಿದು ಸಾಯಿಸಿದ್ರು ಕೂಡ ಕಂಪನ್ಸೇಷನ್ ಸಿಗೋದು ಭಾಳ ಕಷ್ಟ ಇದೆ. ಇನ್ನು ಇವರ ನಾಯಕರುಗಳಿಗೆ ಏನಾದರೂ ಹೇಳಬೇಕು ಅಂತ ಅಂದರೆ ಆ ನಾಯಕರುಗಳೇ ತಂದಿಟ್ಟಿರುವಂಥ ಅಧಿಕಾರಿಗಳು ಆರ್ ಎಫ್ ಒ ಇಂದ ಹಿಡಿದು D C F, A C F ಎಲ್ಲರೂ ಕೂಡ ಅವ್ರಿಗೆ ಬೇಕಾದ ಹಾಕೊಂಡಿರ್ತಾರೆ. ಅವ್ರು ಗಟ್ಟಿ ಹೇಳೋದು ಇಲ್ಲ, ಬಿಡೋದು ಇಲ್ಲ. ಇನ್ನು ಯಾವ ಥರ ಇವರಿಗೆ ಪರಿಹಾರ ಸಿಗುತ್ತೋ ಗೊತ್ತಿಲ್ಲ. ಈಗಾಗಲೇ ಈ ಮೂರು ಆನೆಗಳು ಸಿಕ್ಕಾಪಟ್ಟೆ ಬೆಳೆಯನ್ನು ನಾಶ ಮಾಡಿದೆ ಅಂತೇಳಿ ಕೆಲವು ರೈತ ಸಂಘ ಸಂಘಟನೆಯ ಮುಖಂಡರು ಕೂಡ ಕೂಗಾಡ್ತಾ ಇದ್ರು. ಅವರು ಕೂಡ ಅಲ್ಲಿ ಲೋಕಲ್ ಶಾಸಕರು, ನಾನು ನೋಡ್ತಾ ಇದ್ದೆ ವಿಡಿಯೋನ, ಲೋಕಲ್ ಶಾಸಕರು ಅವರಿಗೆ ಏನು ಹೇಳ್ತಾನೆ ಇಲ್ಲ. ಸಾಗರದ ಶಾಸಕ ಗೋಪಾಲ್ ಕೃಷ್ಣ ಅವ್ರು ಯಾರೋ ಅವ್ರ ಮಿನಿಸ್ಟ್ರಿಗೆ ಏನೋ ಹೇಳ್ತಾ ಇದ್ರು, ಬೈತಾ ಇದ್ರು. ಅವ್ರು ಯಾವ್ಯಾವ ಥರ ಹಿಂಗೆ ಮಾಡ್ತೀರೋ ಗೊತ್ತಿಲ್ಲ. ಲೋಕಲ್ ಶಾಸಕರು ಅದನ್ನು ಅಸೆಸ್ ಮಾಡಿಬಿಟ್ಟು ಅದನ್ನು ಅನಲೈಸ್ ಮಾಡಿಬಿಟ್ಟು ಅದನ್ನು ಅವರು ಪ್ರಾಪರ್ ಚಾನಲ್ ಮೂಲಕ ಅದನ್ನು ಕಳಿಸ್ ಕಳಿಸ್ಬೇಕು. ಅವರಿಗೇನು ಕಂಪನ್ಸೇಷನ್ ಸಿಗುತ್ತೆ, ಜನರಿಗೆ ಆನೆ ಭಯ ದೂರ ಆಗುತ್ತೆ ಅಂತ ನನಗೇನು ಅನ್ಸಲ್ಲ. ಆನೆಗಳ ಚಲನವಲನಗಳ ಬಗ್ಗೆ ತುಂಬ ಸ್ಟಡಿ ಮಾಡಿರುವಂಥದ್ದು ಅಧಿಕಾರಿಗಳನ್ನ ಈ ಥರ ಪ್ರದೇಶಗಳಿಗೆ ಡೆಪ್ಯೂಟ್ ಮಾಡಬೇಕು. ಆದರೆ ಆನೆಗಳು ಈಗ ಎಲ್ಲ ಕಡೆನೂ ಓಡಾಡೋಕ್ಕೆ ಶುರು ಆಗಿದೆ. ಅದು ಎಲ್ಲ ಕಡೆನೂ ಈಗ ಆನೆಗಳು ಓಡಾಡೋದ್ರಿಂದ ಈ ರೇಂಜಿಂದ ಆ ರೇಂಜ್ ಒಂಥರ ಈ ನಮ್ಮಲ್ಲಿ ಗಡಿಮಾರಿ ಅಂತೇಳಿ ಬಿಡ್ತಾರೆ. ಅವರು ಒಂದು ಊರಿಂದ ಇನ್ನೊಂದು ಊರಿಗೆ ಅದನ್ನು ದಾಟಿಸ್ಬಿಟ್ರೆ ಮುಗ್ದೋಯ್ತು, ಅದು ಅವನ ಸರ್ಕಲಿಗೆ ಬರಬೇಕು ಅಂತ. ಈ ಈ ಸರ್ಕಲಿಂದ ಆ ಸರ್ಕಲಿಗೆ ಬಿಡ್ತಾರೆ, ಆ ಸರ್ಕಲಿಂದ ಈ ಸರ್ಕಲಿಗೆ, ಈ ಈ ಥರ ಆನೆಗಳನ್ನು ಪುಷ್ ಮಾಡೋದು ಒಂದ್ಸಲ ಅವರು ಅವನಿಗೆ ಅವನ ಜಾಗಕ್ಕೆ ಅದನ್ನು ಓಡಿಸ್ಬಿಟ್ರೆ ಮುಗ್ದೋಯ್ತು ಅಂತ ಆ ಥರ ನಡೀತಾ ಇದೆ. ಅದು ಶೆಟ್ಟಿಹಳ್ಳಿಯಿಂದ ಶುರುವಾಗಿ ಸಿರಿಗೆರೆ ಅಂತ ಒಂದು, ಅರಸಾಳು, ಚೋರಡಿ, ಆಮೇಲೆ ಅಂಬ್ಲಿಗೋಳ, ಇಷ್ಟೂ ಜನ ಫಾರೆಸ್ಟಿನ ಅಧಿಕಾರಿಗಳ ಹೊಣೆಗೇಡಿತನದಿಂದ ಈಗ ಆನೆಗಳು ದಿಕ್ಕಾಪಾಲಾಗಿ ಓಡಾಡ್ತಿದ್ದಾವೆ. ಆದರೆ ನಮಗಿರೋ ಕನ್ಸರ್ನ್ ಏನು ಅಂದರೆ, ಈಗ ಬಿ ಜೆ ಪಿ ಶಾಸಕ ಗನ್ ತಗೊಬಿಟ್ಟು ಶೂಟ್ ಮಾಡಿ ಸಾಯಿಸ್ತೀನಿ ಅಂತ ಹೇಳೋದಕ್ಕೂ ಈ ಅರಣ್ಯ ಇಲಾಖೆಯವರು ಇವುಗಳನ್ನು ಅಪಾಯಕಾರಿ ಜಾಗಗಳಿಗೆ ಪುಷ್ ಮಾಡೋದಕ್ಕೂ ಇರೋ ಯಾವುದೇ ವ್ಯತ್ಯಾಸ ನನಗೆ ಕಾಣ್ತಾ ಇಲ್ಲ. ಅವರು ಡೈರೆಕ್ಟಾಗಿ ಕೇಳಿದರು, ಇವರು ಇಂಡೈರೆಕ್ಟಾಗಿ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗಾಗಲೇ ಒಂದು ಆನೆ ತಂತಿ ಕರೆಂಟ್ ಹಾಯಿಸ್ಬಿಟ್ಟು ಸಾಯಿಸಿ ಆಗೋಗಿದೆ. ಈ ಒಂದು ಒಂದು ತಿಂಗಳ ಹಿಂದೆ ನಡೆದ ಘಟನೆ. ಅವನು ಆಲ್ರೆಡಿ ಅವನು ಅಕ್ಯೂಸ್ಡು ತನ್ನ ಆಸ್ತಿನೇ ಅಲ್ಲ ಅದು ಇದು ಅಂತ ಕ್ಲೇಮ್ ಮಾಡ್ಕೊಂಡ್ಬಿಟ್ಟು ವಾಪಸ್ ಹೊರಗಡೆ ಬಂದಿದ್ದಾನೆ ಬೇಲಲ್ಲಿ. ಅವನು ಹತ್ತು ಹದಿನೈದು ದಿವಸನೂ ಕೂಡ ಒಳಗಡೆ ಇರಲಿಲ್ಲ, ಅವನು ಅವನು ಬಂದಾಗಿದೆ. ಈ ಥರ ಪರಿಸ್ಥಿತಿ ಇದ್ದಾಗ ಇನ್ನೇನು ಆನೆಗಳದ್ದು ಯಾರು ರಕ್ಷಣೆ ಮಾಡ್ತಾರೆ? ಆ ಸಚಿವರು ಯಾವಾಗಲೂ ಒಂದ್ಸರಿ ಯಾರೋ ಕಳಿಸಿರುವಂಥ ಇದಕ್ಕೆ ಒಂದು ನೋಟ್ ಹಾಕ್ಬಿಟ್ಟು ಅರಣ್ಯ ಸಚಿವರು ಅದಕ್ಕೊಂದು ಆದೇಶ ಕಳಿಸ್ತಾರೆ. ಅದು ಯಾವುದೋ ತನಿಖೆ ಏನಾಯಿತು, ಸಚಿವರಿಗೆ ಏನು ಮುಟ್ತು ವಿಷಯ, ಅದು ಯಾರು ಕೂಡ ಯಾವ ಪತ್ರಿಕೆ ರಿಪೋರ್ಟ್ರಿಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಈ ಪರಿಸರವಾದಿಗಳ ಬಗ್ಗೆನೂ ಕೂಡ ತುಂಬ ಅಸಮಾಧಾನ ಇದೆ. ನನ್ನ ಫೀಲ್ಡಲ್ಲಿ ಬಹಳ ವಿಚಿತ್ರ ವಿಚಿತ್ರವಾದಂಥ ಪರಿಸರಾಸಕ್ತರು, ಪರಿಸರವಾದಿಗಳನ್ನ ನೋಡ್ಬಿಟ್ಟೆ. ಒಂದು ಕನ್ಸ್ಟ್ರಕ್ಟಿವ್ ಒಂದು ಹೋರಾಟ ಮಾಡಬೇಕು, ಒಂದು ಇಲ್ಲ ನಾಲೆಡ್ಜ್ ಇರಬೇಕು, ಆನೆಗಳ ಬಗ್ಗೆನೋ ಕಾಡಿನ ಬಗ್ಗೆನೋ ಏನಾದ್ರು ಇರಬೇಕು, ಅಥವಾ ಅಲ್ಲಿನ ಇಲ್ಲ ಮೂಲ ನಿವಾಸಿನಾರು ಆಗಿರಬೇಕು ಆ ಪ್ರದೇಶದ, ಯಾವುದೂ ಇರೋದಿಲ್ಲ. ಸತ್ತಾಗ ಒಂದು ಗೋ ಅಂತೇಳಿ ಹೊಯ್ಕೊಂತಾರೆ, ಆದರೆ ಇಲಾಖೆಯವ್ರ ಜೊತೆಗೆ ಅವರ ಸಂಬಂಧಗಳು ಬಹಳ ಗಟ್ಟಿನೇ ಇರುತ್ತೆ. ಕಾರಿಡಾರ್ ಆಯಿತು, ಈಗ ಆನೆ ಹೋಗುವ ದಿಕ್ಕಿಗೆಲ್ಲ ಕಾರಿಡಾರ್ ಅಂತೇಳಿ ಎಳ್ದು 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 ಎಳೆದು ಆ ಫಾರೆಸ್ಟಿಂದ ಈ ಫಾರೆಸ್ಟಿಗೆ ಕೂಡಿಸ್ಬಿಡ್ತೀವಿ. ಆಯಿತು, ಆನೆಗೆ ಒಂದು ಮೆಮೊರಿ ಇದೆ, ಅದೇನೋ ಹಿಂದಿನ ಎಲ್ಲದನ್ನು ಮೆಮೊರಿಯಲ್ಲಿ ಇಟ್ಕೊಂಡ್ಬಿಟ್ಟು ಅದೇ ರೂಟಲ್ಲಿ ಹೋಗುತ್ತೆ, ಈ ವರ್ಷ ಬಂದಿದ್ದು ಮುಂದಿನ ವರ್ಷನೂ ಬರುತ್ತೆ, ಎಲ್ಲ ಆಗುತ್ತೆ. ಇದು ಈ ಒಂದು ಸಿದ್ಧ ಇದೇನು ಥಿಯರಿ ಇದೆಯಲ್ಲ, ಇದು ಅರಣ್ಯ ಇಲಾಖೆಯವರಿಗೆ ಕರ್ತವ್ಯ ಗೇಡಿತನಕ್ಕೆ ನಾಂದಿಯಾಗಿದೆ. ಇದು ಇದೇನು ಅಂದರೆ ಅವ್ರು ಹೇಳ್ಬಿಡ್ತಾರೆ, ಇಲ್ಲ ರೀ ಇದು ಹಳೇದಿತ್ತು, ಇದು ದಶಕಗಳ ಕಾಲ ಅದಿತ್ತು ಇದಿತ್ತು, ಇಲ್ಲಿ ಈಗ ಒತ್ತುವರಿ ಆಗಿದೆ, ಹಾಗಾಗಿ ಇವು ಬರ್ತವೆ ಅಂತ. ಇವರು ಅಭಯಾರಣ್ಯಗಳನ್ನು ಮಾಡಿದ್ದಾರೆ. ಈಗ ಭದ್ರಾ ಇದೆ, ಭದ್ರಾಯಿಂದ ಶೆಟ್ಟಿಹಳ್ಳಿಗೆ ಬರ್ತಿದ್ದಾವೋ ಎಷ್ಟು ಬರ್ತಿದ್ದಾವೆ, ಶೆಟ್ಟಿಹಳ್ಳಿಯಿಂದ ಭದ್ರಾಗೆ ವಾಪಸ್ ಎಷ್ಟು ಹೋಗ್ತಿದ್ದಾವೆ ಅನ್ನುವ ಲೆಕ್ಕ ಯಾರಿಗೂ ಗೊತ್ತಿಲ್ಲ. ಆಮೇಲೆ ಅವು ಎಷ್ಟು ಶೆಟ್ಟಿಹಳ್ಳಿಯಲ್ಲಿ ಉಳ್ಕೊಳ್ತಿದ್ದಾವೆ, ಭದ್ರಾದಲ್ಲಿ ಯಾಕೆ ಅವು ಅಲ್ಲಿ ಇರೋದಿಲ್ಲ ಅಂದರೆ ಆಹಾರ ಇರೋಲ್ವಾ, ಅಥವಾ ವನ್ಯಜೀವಿಗಳ ಜೊತೆಗೆ ನಾವು ಸಹಬಾಳ್ವೆ ಮಾಡಬೇಕು ಅಂತ ಅದು ಅರಣ್ಯ ಸಚಿವರು ಹೇಳ್ತಿದ್ದಾರೆ. ಅದು ಮತ್ತೊಂದು ಈ ಕಾರಿಡಾರು ಮತ್ತು ಪಶ್ಚಿಮ ಘಟ್ಟದಲ್ಲಿ ಸಹಜವಾಗಿ ಅರಣ್ಯ ಹುಟ್ಟುತ್ತೆ ಅಂತೇಳಿ ಹೇಳ್ತಾ ಹೇಳ್ತಾ ನಮ್ಮ ಕೆಲಸವನ್ನು ನಾವು ಮರೆತ ರೀತಿಯಲ್ಲಿ ಅದು ವ್ಯಾಖ್ಯಾನ ಮಾಡಿದಂತೆ ಅನಿಸುತ್ತೆ. ಹಾಗಾಗಿ ಜನರು ಒಂದು ಸ್ವಲ್ಪ ಜಾಗರೂಕ ಆಗಿರ್ ಇರಬೇಕು. ಈಗ ಅರಣ್ಯಗಳದ್ದು ಏನು ಓಡಾಟ ಇದೆಯಲ್ಲ, ಅದು ತುಂಬ ಆಘಾತಕಾರಿಯಾಗಿದೆ.